ನಾನು ಆಗ್ಲೂ ನಿಮ್ಗೆ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಇದು ಯಾವುದನ್ನು 10 ರೂಪಾಯಿ ಖರ್ಚಿಲ್ದಲೆ ವರ್ಷಕ್ಕೆ 4 ಲಕ್ಷ ರೂಪಾಯಿ ನಂದಲ್ಲ ಅಂತ ರಿಸರ್ವ್ ಫಂಡ್ ತರ ಇಡುವಂತ ಬೆಳೆ. ಯಾಕೆಂದ್ರೆ
ನಮಸ್ತೆ ಸರ್, ಏನೋ ಬಟರ್ ಫ್ರೂಟ್ ಏನೋ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆಯಲ್ಲ, 10ರಿಂದ 15 ದಿವಸಕ್ಕೊಂದ್ಸಲಿ ಗಿಡಗಳನ್ನೆಲ್ಲಾನು ಒಂದ್ಸಲಿ ನೋಡಿಕೊಂಡು ನೀರಲ್ಲಿ ಜಾಸ್ತಿ ಕೆಳಗಡೆ ನೀರು ಗೀರು ನಿಲ್ತಾ ಇದೆಯೋ, ಯಾಕೆಂದ್ರೆ ಇದು ಬೇರು ಕೊಳತ್ರೆ ಗಿಡ ಯಾವುದೇ ಕಾರಣಕ್ಕೂ ಉಳಿಯಲ್ಲ. ಸೊ ಹಂಗಾಗಿ ಒಂದ್ಸಲಿ ಚೆಕ್ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮದು ಈಗ ಒಂದು 2 ಮಂತ್ಸ್ ಬ್ಯಾಕ್ ನಾವು ನಿಮ್ಮನ್ನ ಇಂಟರ್ವ್ಯೂ ಮಾಡಿದ್ದು.
ಹೌದು.
ನಮ್ಮ ಚಾನಲ್ ವೀಕ್ಷಕರುಗಳು ಕೆಲವೊಂದು ಕ್ವಶನ್ ಕೇಳಿದ್ದಾರೆ. ಅದನ್ನ ಈಗ ನಿಮ್ಮ ಹತ್ರ ಆ ಕ್ವಶನ್ ನಿಮ್ಮ ಮುಂದೆನೇ ಇಡ್ತೀನಿ ಈ ಕ್ವಶನ್ ಈಗ. ಅಂದ್ರೆ ಈ ಬಟರ್ ಫ್ರೂಟ್ ಅಲ್ಲಿ ಯಾವುದೇ ರೀತಿ ಆದಾಯ ಇಲ್ಲ, ನೀವು ಹೇಳಿದ್ದು ತರ ಯಾವುದೇ ರೀತಿ ಆದಾಯ ಮಾಡೋಕ್ಕಾಗಲ್ಲ ಅಂತ ನಮ್ಮ ಕೆಲವೊಂದು ವೀಕ್ಷಕರುಗಳು ಕೇಳಿದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಾ ಸರ್ ಈಗ?
ಸರ್, ಇದು ನೋಡಿ, ಬಟರ್ ಫ್ರೂಟಲ್ಲಿ ಆದಾಯ ಮಾಡೋಕ್ಕಾಗಲ್ಲ ಅಂತ ಅವರು ಯಾವ ಥರ ಹೇಳಿದ್ರು ನನಗೆ ಗೊತ್ತಿಲ್ಲ. ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ಬಟರ್ ಫ್ರೂಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅವರು ಯಾವ ಆ್ಯಂಗಲಲ್ಲಿ ಹೇಳಿದ್ರು ಏನೋ ನನಗೆ ಅದು ಅರ್ಥ ಆಗ್ತಾ ಇಲ್ಲ. ಬಟ್ ಒಂದು ಏನಪ್ಪ ಅಂದ್ರೆ ನೋಡಿ ಸರ್, ಇದು ನಾನು ತೆಂಗಿನ ಮರದ ಮಧ್ಯಕ್ಕೆ ಹಾಕಿದ್ದೀನಿ. ಸಪ್ರೇಟ್ ಬೆಳೆ ಮಾಡಿಲ್ಲ, ಇದನ್ನು ಒಂದೇ ಬೆಳೆ ಮೇಲೆ ಡಿಪೆಂಡ್ ಆಗಿಲ್ಲ. ಒಂದು ಎರಡನೇದು ಮಿಶ್ರ ಬೆಳೆ ಮಾಡಿದ್ದೀನಿ. ಈಗ ನಮ್ಮ ಅರೆ ಮಲೆನಾಡು ಅಂತ ಏನಂತೀವಿ, ಹಾಸನ್ನು, ಇಲ್ಲಿ ಜಾಸ್ತಿ ತೆಂಗು. ಈ ತೆಂಗೊಳಗಡೆ ಮಧ್ಯದಲ್ಲಿ ನೆರಳಲ್ಲಿ ಏನೋ ಒಂದು ಮಾಡಬೇಕು ಅನ್ನೋದು, ಯಾಕೆಂದ್ರೆ ನೆರಳಲ್ಲಿ ರಾಗಿ ಬರಲ್ಲ. ಬೇರೆ ಯಾವುದೇ ಬೆಳೆಗಳು ಅಲ್ಜೋಳ ತಿಕ್ಕ ಹಾಕಿದ್ರು ಕೂಡ, ಹಸುಗಳಿಗೆ ಅಲ್ಜೋಳ ಹಾಕಿದ್ರು ಕೂಡ ಬರಲ್ಲ, ಜೋಳ ಕೂಡ ಬರಲ್ಲ. ನಾವು ಅದ್ರೊಳಗೆ ಏನೋ ಒಂದು ಮಿಶ್ರ ಬೆಳೆ ಮಾಡ್ಬೇಕಲ್ಲ, ಈಗ ಮಲೆನಾಡು ಸೈಡ್ ಎಲ್ಲ ಮಾಡ್ತಾರೆ. ಯಾಕಂದ್ರೆ ಅಡಿಕೆಯಲ್ಲಿ ಅವರು ಇದಾಗಿ ಕಾಫಿಗಳು ಹಾಕೊಂಡಿರ್ತಾರೆ, ಮೆಣಸು ಹಾಕಿರ್ತಾರೆ, ಪೆಪ್ಪರ್ ಹಾಕಿರ್ತಾರೆ. ಆ ಥರ ಇಲ್ಲಿ ಏನೋ ಒಂದು ಮಾಡ್ಬೇಕಲ್ಲ ಅಂತ ಹೇಳಿ ನಾನು ಮಾಡಿದ್ಬಿಟ್ರೆ ಇದ್ರ ಮೇಲೆ ನಾವೇನು ಡಿಪೆಂಡ್ ಆಗಿಲ್ಲ. ಆಮೇಲೆ ಇದರಿಂದ ದುಡ್ಡು ಬರಲ್ಲ ಅಂದ್ರೆ ದಡ್ರವರು ಸರ್. ಇದು ನೋಡಿ, ನಾವು ತೋಟದ ಮಧ್ಯದಲ್ಲಿ ಮಾಡ್ತಾ ಇರೋದು, ಅಂದ್ರೆ ತೆಂಗಿನ ಮರದ ಮಧ್ಯದಲ್ಲೇ ಮಾಡ್ತಾ ಇರೋದು. ನಾನು ಆ ಕಳೆದ ವಿಡಿಯೋದಲ್ಲೂ ಕೂಡ ನಿಮ್ಗೆ ಹೇಳಿದ್ದೆ, ತೋಟದ ಮಧ್ಯದಲ್ಲಿ ಮಾಡೋದ್ರಿಂದ ನಮ್ಗೆ ಏನು ಬೆನಿಫಿಟ್ ಇದೆ ಅಂತ. ನೋಡಿ, ತೆಂಗಿನ ಮರದ ತೆಂಗಿನಕಾಯಿ ಮಾಮೂಲಿ ಬರಂಗ್ ಬಂದೇ ಬರುತ್ತೆ. ಉಕ್ಕೆ ನೀರು ನಾವು ಸಂಪೂರ್ಣವಾಗಿ ತೆಂಗಿನ ಮರಕ್ಕೆ ಏನು ಇದು ಇಲ್ಲ ಅಂದ್ರೂ ಕೂಡ ತೆಂಗಿನ ಮರಕ್ಕೆ ಉಕ್ಕೆ ನೀರು ಬೇಕೇ ಬೇಕು ನಮ್ಗೆ, 100%. ಅದ್ರ ಜೊತೆಗೆ ಇದು ಅಡಿಷನಲ್ ಹೆಂಗೆ ಅಂತ ಹೇಳ್ತಾ ಇದೀನಿ ಅಂದ್ರೆ, ನೋಡಿ, ಇದು ಒಂದು ಈಗ ಆಲ್ರೆಡಿ ಅರ್ಧ ಕೆಜಿ ಇದೆ ಕಾಯಿ. ನಿಮಗೆ ತೋರ್ಸೋಗಿನ ಈಚಿತ್ತು, ತುಂಬಾ ಚಿಕ್ತಿತ್ತು. ಈಗ ಈ ಫಸ್ಟ್ ವರ್ಷ ಇದು ಬ್ರೀಡು, ಫಸ್ಟ್ನೇ ವರ್ಷ ಇದು ಬ್ರೀಡ್ ಕೊಡ್ತಾ ಇರೋದು. ಈಗ ಕಮ್ಮಿ ಅಂದ್ರೆ ನೋಡಿ, ಮರದಲ್ಲಿ ಎಷ್ಟು ಕಾಯಿಗಳಿದೆ ಅಂದ್ರೆ, ಕಮ್ಮಿ ಅಂದ್ರೂ ಸ್ಟಾರ್ಟಿಂಗ್ಗೆ ವರ್ಷ ಮೊದಲನೇ ವರ್ಷದಲ್ಲೇ 20 ಕೆಜಿ ಮೇಲೆ ಬರುತ್ತಿತ್ತು ಈ ಹಣ್ಣು. ಆಯ್ತಾ? ಹೋಗ್ತಾ ಹೋಗ್ತಾ ವರ್ಷ ವರ್ಷ ಇನ್ಕ್ರೀಸ್ ಆಗ್ತಾನೆ ಹೋಗುತ್ತಿತ್ತು. ಆಯ್ತಾ? ನಾನೇನ್ ಹೇಳ್ತಾ ಇದೀನಿ ನಿಮ್ಗೆ, 100 ರೂಪಾಯಿ ಕೆಜಿ ನಮ್ಗೆ ಸಿಕ್ಕಿದ್ರು ಮಾರ್ಕೆಟಿಂಗ್ ಲಾಸ್ ಆಗಲ್ಲ. ಯಾಕೆಂದ್ರೆ ಒಂದು ಈಗ ಹೆಂಗೆ ಒಂಥರ ಮಾವಿನ ಮರ ಇದ್ದಂಗಿದು, ಗಿಡ ದೊಡ್ಡದಾಗ್ತಾ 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 ತುಂಬಾ ಕಾಯಿಗಳು ತುಂಬಾ ಬಿಡ್ತಾನೆ ಹೋಗುತ್ತೆ ಹೊರತು ಅದು ಅಷ್ಟೇ ಲಿಮಿಟೆಡ್ ಏನಲ್ಲ. ನೀವು ನೀಟಾಗಿ ಆರೈಕೆ ಮಾಡಿದ್ರೆ ವರ್ಷ ಪೂರ್ತಿ ಬಿಡುತ್ತೆ ಸರ್. ಈಗ ಒಂದು ಮರ ಕಮ್ಮಿ ಅಂದ್ರೆ 40 ಕೆಜಿ ಇಟ್ಕೊಳ್ಳಿ. ನಂದು 100 ಗಿಡ ಇದೆ, ನನ್ ತಗೊಳ್ಳೋಣ ಉದಾಹರಣೆ, ಬೇರೆಯವ್ರದ್ದು ಬೇಡ. 100 ಗಿಡ ಇದೆ. ಈಗ ಕಮ್ಮಿ ಅಂದ್ರೆ ಒಂದು ಗಿಡಕ್ಕೆ 40 ಕೆಜಿ ಆದ್ರೆ 100 ಗಿಡಕ್ಕೆ ಎಷ್ಟಾಯ್ತು ಸರ್? 4000 ಇಂಟು 100 ರೂಪಾಯಿ ಹೊಡೆದ್ರೆ ನಾವು ಎಷ್ಟಾಯ್ತು?
4
ಲಕ್ಷ ರೂಪಾಯಿ ದುಡ್ಡಾಯ್ತು ಸರ್. ಇದಕ್ಕೆ ನಾವೇನ್ ಖರ್ಚು ಮಾಡ್ತೀವಿ? ಏನಿಲ್ಲ, ಮಾಮೂಲಿ ಮನೆ ಗೊಬ್ಬರ ಕೊಡ್ತೀವಿ, ಉಕ್ಕೆ, ಏನ್ ನೀರು ತೋಟಕ್ಕೆ, ತೆಂಗಿನ ತೋಟಕ್ಕೆ ಏನ್ ನೀರು ಕಟ್ತೀವಿ ಆ ನೀರು. ಅಂದ್ರೆ ನಾವು ನೀರು ನಿಲ್ಸಲ್ಲ, ಅದನ್ನೇ ನಾವು ಹೇಳ್ತೇವೆ. ಯಾಕಂದ್ರೆ ನೀರೆಲ್ಲ ತ್ಯಾವ ಇದೆ. ನಾವು ಯಾಕೆ 15 ದಿವಸಕ್ಕೊಂದ್ಸಲಿ 10 ದಿವಸಕ್ಕೊಂದ್ಸಲಿ ಗಿಡ ಚೆಕ್ ಮಾಡ್ತೀವಿ ಅಂದ್ರೆ, ಎಲ್ಲರೂ ನೀರು ಡ್ರೈ ಇದೆಯಾ ಅಂದ್ರೆ ನೀರು ಡ್ರೈ ಇರ್ಬೇಕು ನಮಗೆ. ಡ್ರೈ ಇರೋ ಗಿಡಗಳಿಗೆ ಮಾತ್ರ ಬಿಡ್ತೀವಿ ಹೊರತು ಎಲ್ಲಿ ನೀರು ನಿಂತಿರುತ್ತೋ ಅಲ್ಲಿ ಬಿಡಕ್ ಹೋಗಲ್ಲ. ಸೊ ಇದು ಮೇನ್ ಏನಂದ್ರೆ ನೀರು ನಿಂತ್ರೆ ಗಿಡ ಹೊರಟೋಗುತ್ತೆ. ನೀರು ನಿಲ್ಬಾರ್ದು ಕಂಟಿನ್ಯೂಸ್ಲಿ 2 ತಿಂಗಳು 1 ತಿಂಗಳು ನೀರು ನಿಲ್ಬಾರ್ದು. ಅದು ಒಂದು ಈ ಮಳೆಗಾಲ ಟೈಮಲ್ಲಿ ಅಂತೂ ಒಂದು 15 ದಿವಸದವರೆಗೂ ನೀರು ನಿಲ್ಬಾರ್ದು.
ಸರ್, ನೀವೀಗ ಹೇಳಿದ್ರಿ ತೆಂಗು ಮಧ್ಯೆ ಮಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ ಹೇಳ್ತೀರಿ. ಬಟ್ ಈಗ ಅಡಿಕೆ ಮಾಡಿರ್ತಾರೆ, ಆ ಅಡಿಕೆ ಮಧ್ಯೆನೂ ಮಾಡ್ಬೋದಾ ಇದನ್ನ ಬಟರ್ ಫ್ರೂಟ್ ನ?
ಸರ್, ಅಡಿಕೆ ಮಧ್ಯದಲ್ಲಿ ಮಾಡಕ್ ಬರಲ್ಲ. ಯಾಕಂದ್ರೆ ಅಡಿಕೆ ತುಂಬಾ ಹತ್ತತ್ರ ಹಾಕಿರ್ತಾರೆ. ತೆಂಗು ಅಂದ್ರೆ ನಾವೇನ್ ಮಾಡ್ತೀವಿ, ಒಂದು ತುಂಡಲ್ಲಿ 4 ತೆಂಗು ಹಾಕಿರ್ತೀವಿ, 4 ತೆಂಗಿನ ಸಸಿ ಹಾಕಿರ್ತೀವಿ, ತೆಂಗಿನ ಮರ ಆಗಿರುತ್ತೆ. ಅದು ಗ್ಯಾಪ್ ಇರುತ್ತೆ, ಅಂದ್ರೆ ಬಿಸಿಲು ಬೀಳ್ತಾ ಇರುತ್ತೆ, ಸೂರ್ಯನ ಕಿರಣಗಳು ಬೀಳ್ಬೇಕು. ಅಡಿಕೆಲಿ ಹಂಗಾಗಲ್ಲ, ಅಡಿಕೆಲಿ ಫುಲ್ಲು.
ಅಂದ್ರೆ ಇದು ನೆರಳಿದ್ರೆ ಬರಲ್ಲ ಅಂತ ಹೇಳ್ತೀರಾ?
ನೆರಳಿದ್ರೆ ಬರಲ್ಲ ಅಂತಲ್ಲ, ಬರುತ್ತೆ. ಅಂದ್ರೆ ಗಿಡ ತುಂಬಾ ದೊಡ್ಡದಾಗುತ್ತಲ್ಲ, ಹೋಗ್ತಾ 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 ಗಿಡ ತುಂಬಾ ದೊಡ್ಡದಾಗುತ್ತೆ. ನೀವ್ ಇವತ್ತು ಇಷ್ಟು ನೋಡ್ತಾ ಇದ್ದೀರಾ, ಇನ್ನೊಂದ್ 2 ವರ್ಷ ಹೋದ್ರೆ ದೊಡ್ಡ ಸ್ವಲ್ಪ ಮಾವಿನ ಮರ ಬಂದಂಗ್ ಬಂದ್ಬಿಡುತ್ತೆ ದೊಡ್ಡದಾಗಿ, ಎಲೆಗೆ ಒಂದೊಂದ್ ಕಾಯಿ ಬಿಡುತ್ತೆ. ಅವಾಗ ನಿಮ್ಗೆ ಏನಾಗುತ್ತೆ, ಇದರಿಂದ ಯಾವ್ದು ಕೂಡ ಎಲ್ಲಿಂದ ಲಾಸ್ ಆಗುತ್ತೆ, ಯಾರು ಹೇಳ್ತಾರೆ ಲಾಸ್ ಅಂತ ಇದಾನ? ಸರ್, ಇದು ಅಡಿಷನಲ್ ಇನ್ಕಮ್ ಇದು. ನೀವೇನಿದು ಪ್ರಾಪರ್, ನೀವೇನು ಇದು ಫೋಕಸ್ ಮಾಡಿ ಬೆಳೆಯಂತದಲ್ಲ. ಈಗ ತೆಂಗಿನ ಮರದೊಳಗಡೆ ಮದ್ದಿಕ್ಕೊಂದು ಇಡೋ ಅಂತ ಬೆಳೆ ಇದು, ಆಯ್ತಾ? ಇದರಿಂದ ಯಾವುದನ್ನು ಕೂಡ ನಿಮ್ಗೆ 10 ರೂಪಾಯಿನೂ ಲಾಸ್ ಆಗಲ್ಲ. ಝೀರೋ ಮೇಂಟೆನೆನ್ಸ್ ಇದು ನಿಮ್ಗೆ.
ಅಂದ್ರೆ ಸ್ಟಾರ್ಟಿಂಗ್ ಕಾಸ್ಟ್ ಬರುತ್ತಲ್ಲ, ಅದನ್ನ ಎಷ್ಟು ವರ್ಷಕ್ಕೆ ರಿಕವರಿ ಮಾಡ್ಬೋದು ಸರ್ ಈಗ?
ಸರ್, ಈಗ ನೋಡಿ, ನೀವು ತಂದು ಒಂದ್ಸಲಿ ಗಿಡ, ಈಗೆಲ್ಲ ನಿಮಗೆ ಗಿಡ ಆ್ಯಶ್ ವೆರೈಟಿನೂ ಸಿಗ್ತಿದೆ, ಬಲ್ಬ್ ವೆರೈಟಿನೂ ಸಿಗ್ತಿದೆ, ಈಗ ಮಾಮೂಲಿ ನಾಟಿ ಅಂತಾನೂ ಕೊಡ್ತಿದ್ದಾರೆ. ಅದರೊಳಗೆ ನಾನು ಸಜೆಸ್ಟ್ ಮಾಡೋದು ಆ್ಯಶ್ ತುಂಬಾ ಚೆನ್ನಾಗಿದೆ. ಅಂದ್ರೆ 20ರಿಂದ 25 ದಿನದವರೆಗೂ ಅವನ್ನ ಕಾಯಿ ಮಡಗ್ಬೋದು ಒಂದ್ಸಲಿ ಕಿತ್ತ ಮೇಲೆ. ಆಮೇಲೆ ತುಂಬಾ ಹೊರಗಡೆಗೆ ಎಕ್ಸ್ಪೋರ್ಟ್ ಆಗ್ತಿದೆ, ಔಟ್ ಆಫ್ ಕಂಟ್ರಿಗಳಿಗೆ. ಜೊತೆಗೆ ಅಡಿಷನಲ್ ಇನ್ನೊಂದು ಏನಪ್ಪ ನಿಮಗೆ ಅಂದ್ರೆ, ಅದು ಈ ಡಾಕ್ಟರ್ಗಳು ಕೂಡ ಈಗ ಸಜೆಸ್ಟ್ ಮಾಡ್ತಿದ್ದಾರೆ, ಎಕ್ಸಸ್ ಆಫ್ ಹೀಟ್ಗೆ ಒಂಚೂರು ಕುಡೀರಿ, ಏನ್ ತೊಂದರೆ ಇಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತೆ ಬಾಡಿಲಿರೋ ಫ್ಯಾಟ್ ನ ತೆಗೀತದೆ ಅಂತ ಹೇಳಿ ಮಾಡ್ತಾರೆ. ಈಗ ಕಮ್ಮಿ ಅಂದ್ರೆ ಒಂದು ಜ್ಯೂಸು 70 ರೂಪಾಯಿ, ಎಂತ ಲೋಕಲ್ ಇದ್ರಲ್ಲಿ ಬಂದ್ರೆ 70 ರೂಪಾಯಿ ಇದೆ. 70 ರೂಪಾಯಿಂದ 120 ರೂಪಾಯಿವರೆಗೂ ಜ್ಯೂಸ್ ಇದೆ, ಆಯ್ತಾ? ಅಂತದ್ರಲ್ಲಿ ನಿಮ್ಗೆ ಇದು ಕಣ್ಣು ಮುಚ್ಕೊಂಡು ಮಾಡೋಂಥದ್ದು ಬೆಳೆ. ಆಮೇಲೆ ಇದು ಒಂದ್ಸತಿ ನೀವು ಹೇಳಿದ್ರಲ್ಲ, ಎಷ್ಟು ವರ್ಷಕ್ಕೆ ಬರುತ್ತೆ ಸರ್, ಎಷ್ಟು ಮೇಂಟೆನೆನ್ಸ್ ಮಾಡಬೇಕು ನೋಡಿ ಸರ್. ನಾನು ಈಗ 3.5 ವರ್ಷ ಇದೆ ಗಿಡ ಹಾಕಿ, 3.5 ವರ್ಷದಿಂದ ಇವತ್ತುವರೆಗೂ ನಂದು ಜೀರೋ ಮೇಂಟೆನೆನ್ಸ್. ಮನೆ ಗೊಬ್ಬರ ಹಾಕಿದ್ದೀನಿ, ಯಾವುದೇ ಬೇರೆ ತರ ಗೊಬ್ಬರಗಳನ್ನ ಹಾಕಿಲ್ಲ. ಮನೆ ಗೊಬ್ಬರ, ನೀರು, ಉಕ್ಕೆ. ನಾನು ತೆಂಗಿನ ತೋಟ ಕೊಡಿಸ್ಬೇಕಾದ್ರೆ ಉಕ್ಕೆ ಹೊಡೆದಿರುತ್ತೆ ಅಷ್ಟೇ. ಇದಕ್ಕೆ ಅಡಿಷನಲ್ ಆಗಿ ಬಂದು ಉಕ್ಕೆ ಹೊಡ್ಸಲ್ಲ ನಾವು. ಇದಕ್ಕೆ ಅಂತನೇನಿಲ್ಲ. ತೆಂಗಿನ ತೋಟಕ್ಕೆ ಏನು ಉಕ್ಕೆ ಮಾಡ್ತೀವಲ್ಲ ಆ ಟೈಮಲ್ಲಿ ಇದಕ್ಕೆ ಉಕ್ಕೆ ಬೀಳುತ್ತೆ. ಮನೆ ಗೊಬ್ಬರ ಹೆಂಗೆ ತೆಂಗಿನ ಮರಕ್ಕೆ ಹಾಕ್ತೀವಿ ಆ ಥರ ಮನೆ ಗೊಬ್ಬರ ಹಾಕಿರೋದು ಬಿಟ್ರೆ ಬೇರೆ ನೋಡಿ ಎಲ್ಲ ನ್ಯಾಚುರಲ್ ಆಗಿ ನಾವು ಯಾವುದೇ ಒಂದು ಮೆಡಿಸಿನ್ ಕೂಡ ಇದು ಕೊಡೋದಿಲ್ಲ.
ಇದಕ್ಕಾಗ್ಲಿ ಪ್ರತಿಯೊಂದು ನಮ್ದು 100 ಗಿಡ ಇದೆ. 100 ಗಿಡಕ್ಕೂ ಕೂಡ ಯಾವುದಕ್ಕೂ ಕೂಡ, ಆಮೇಲೆ ನಮ್ಮ ತೆಂಗಿನ ತೋಟಕ್ಕೂ ಅಷ್ಟೇ, ನಮ್ದು 1000 ಗಿಡ ತೆಂಗಿನ ಗಿಡ ಇದೆ. ಆ ಗಿಡಕ್ಕೆ ಯಾವತ್ತೇ ಆದ್ರೂ ಕೂಡ ನಾವು ಯಾವ್ದೇ ಇದು 20 ಆಗ್ಲಿ, 20 20 ಅಂತ ಬರುತ್ತಲ್ಲ ಅದಾಗ್ಲಿ, ಬೇರೆ ಗೊಬ್ಬರಗಳಾಗ್ಲಿ, ಅವ್ಯಾವು ಕೂಡ ಹಾಕಿಲ್ಲ, ಮನೆ ಗೊಬ್ಬರ.
ಅಂದ್ರೆ ಕೆಲವೊಬ್ರು ಹೇಳ್ತಾರಲ್ಲ ಸರ್, ಗೊಬ್ಬರ ಕೊಟ್ರೆ ಚೆನ್ನಾಗಿರುತ್ತೆ ಗಿಡ, ಬಟರ್ ಫ್ರೂಟ್ ಆಗ್ಬೋದು, ತೆಂಗಾಗ್ಬೋದು, ಈ ರಾಸಾಯನಿಕ ಗೊಬ್ಬರ ಕೊಡ್ಬೋದು ಅಂತ ಹೇಳ್ತಾರೆ.
ಸರ್, ನಾವಂತೂ ಕೊಟ್ಟಿಲ್ಲ. ಅಂದ್ರೆ ಏನಾಗುತ್ತೆ ಗೊತ್ತಾ, ಅದು ಕೊಟ್ಟಾಗ ಚೆನ್ನಾಗಿ ಬಿಡುತ್ತೆ ಅಷ್ಟೇ. ನೀವು ಕೊಡೋದು ನಿಲ್ಸ್ಬಿಟ್ರೆ ಮರ ಫುಲ್ ವೀಕ್ ಆಗ್ಬಿಡುತ್ತೆ. ಒಂದು ಅಂದ್ರೆ ಏನಂತ ಅದು ಪವರ್ಗೆ ಅಷ್ಟೇ ಬಿಡುತ್ತೆ. ಆಮೇಲೆ ನೀವು ಒಂದ್ ವರ್ಷ ಬಿಟ್ಟು ನೋಡಿ, ಗೊಬ್ಬರ ಹಾಕೋದ್ ನಿಲ್ಸಿ. ಈಗ ಯಾವುದೇ ನಾವು ಮನೆ ಗೊಬ್ಬರ ಹಾಕೋದಕ್ಕೂ ಮಾಮೂಲಿ ನೀವು ರಾಸಾಯನಿಕ ಗೊಬ್ಬರ ಹೇಳ್ತಿರಲ್ಲ, ಅದು ಕೊಟ್ಟಂಗ್ ಶಕ್ತಿ ಅಷ್ಟೇ. ಅದಿಲ್ಲ ಅಂದ್ರೆ ಹೆಂಗೆ ಆಟೋಮೆಟಿಕ್ ಜನ ಈಗ ಒಂಥರ ಮರನೇ ಫುಲ್ ಡೌನ್ ಆಗ್ಬಿಡುತ್ತೆ, ಹಳಿ ಕಚ್ಚಲ್ಲ. ಯಾವ್ದು ಕಾಯಿಗಳನ್ನ ಎಷ್ಟೇ ನೀವು ನೀರು ಉಕ್ಕೆ ಕೊಟ್ಟರು ಕೂಡ ಮತ್ತೆ ಗೊಬ್ಬರ ಬೇಕು ಅಂತ ಅದು ಕೇಳ್ತಾ ಇರುತ್ತೆ. ಸೊ ಹಂಗಾಗಿ ನಾವು ಎಲ್ಲಾನು ಕೂಡ ಇದು ಮನೆ ಗೊಬ್ಬರದ ಮೇಲೆ ಮಾಡಿರೋದು ಬಿಟ್ರೆ ಯಾವುದನ್ನು ನಿಮಗೆ ಒಂದೇ ಒಂದು ರಾಸಾಯನಿಕ ಗೊಬ್ಬರ ಕೂಡ ನಾವು ತೋಟಕ್ಕೆ ಹಾಕಿಲ್ಲ.
ಕಮ್ಮಿ ಅಂದ್ರೆ ಒಂದು ಗಿಡದಲ್ಲಿ 20 ಕೆಜಿ ಬಂದಿದೆ, ನಿಮ್ಗೆ ತೋರಿಸ್ತೆ ಆಗ್ಲೇ ಬಲ್ಬ್ ವೆರೈಟಿ ಆಯ್ತಾ. 20 ಕೆಜಿ, 20 ಕೆಜಿ ಅಂದ್ರೆ ಎಷ್ಟು ಬಂತು? 20 ಕೆಜಿ ಅಂತ ಲೆಕ್ಕ ಹಾಕೊಳ್ಳಿ ಉದಾಹರಣೆ. ಈಗ ಸ್ಟಾರ್ಟಿಂಗ್ ಹೋದ್ರೆ ನೆಕ್ಸ್ಟ್ ವರ್ಷ ನಂಗೆ 40 ಕೆಜಿ ಸಿಗುತ್ತೆ ಅದೇ ಗಿಡದಲ್ಲಿ. 40 ಕೆಜಿ ಇಂಟು 100 ಗಿಡ 4000 ಕೆಜಿ. 4000 ಕೆಜಿ ಇಂಟು 100 ರೂಪಾಯಿ ಹೊಡೆದ್ರೆ ಎಷ್ಟಾಯ್ತು? 4 ಲಕ್ಷ ರೂಪಾಯಿ. ಇದಕ್ಕೆ ನಾವು ಖರ್ಚು ಮಾಡೋದು ಏನ್ ಮಾಡಿರ್ತೀವಿ? ಒಂದು ಉಕ್ಕೆ ಕೊಟ್ಟಿರ್ತೀವಿ, ಗೊಬ್ಬರ ಕೊಟ್ಟಿರ್ತೀವಿ, ನೀರು ಕೊಟ್ಟಿರ್ತೀವಿ. ಇಷ್ಟು ಬಿಟ್ರೆ ಬೇರೆ ಏನು ಅಡಿಷನಲ್ ಕೊಡಲ್ಲ. ಏನೋ ಸ್ವಲ್ಪ ಕಾಯಿಲೆ ಬಿದ್ದ್ಬಿಡ್ತು, ಔಷಧಿ ಹೊಡಿಬೇಕು, ಆ ಥರ ಏನು ಇಲ್ಲ ಆಯ್ತಾ. ಬೇರೆ ಯಾವುದೇ ತರಕಾರಿಗಳು ಬೆಳಿಬೇಕು ಅಂದ್ರೂ ಲಾಭ ನಷ್ಟ ಇದ್ದಿದೆ. ಬಟ್ ಈಗ ಬೇರೆದಾದ್ರೆ ನೀವು ಮುಳಗಾಯಿ ಬೆಳಿತೀನಿ ಇಲ್ಲ ಬೇರೆ ತರಕಾರಿ ಬೆಳಿತೀನಿ ಅಂದ್ರೂ ರೈಟ್ ಸಿಕ್ಕಿದ್ರೆ ಚಿನ್ನದ ರೇಟು, ಸಿಗ್ಲಿಲ್ಲ ಅಂದ್ರೆ ಏನು ಇಲ್ಲ. ಸೊ ಈ ಇದ್ರಲ್ಲಿ ಸರ್ ನಾನು ಹೇಳೋದು, ನೀವು ಇನ್ನೊಂದೇನ್ ಹೇಳಿದ್ರಿ, ಖಾಲಿ ಜಮೀನಲ್ಲಿ ಬೆಳಿಬೋದಾ, ಇದನ್ನೇ ಮಾಡ್ಬೋದಾ ಅಂತ ಕೇಳಿದ್ರಿ. ಖಾಲಿ ಜಮೀನಲ್ಲಿ ಮಾಡ್ಬೇಕಾದ್ರೆ ಇದೊಂದೇ ಮಾಡ್ಬೇಡಿ, ಮಿಶ್ರ ಬೆಳೆ ಮಾಡಿ. ಈಗ ಇದೇ ಬಟರ್ ಫ್ರೂಟ್ ಹಾಕಿದ್ರೆ ಈ ಕಡೆ ಜಾಯಕಾಯಿ ಹಾಕೋದು, ಇಲ್ಲ ಬೇರೆ ನಿಮ್ಗೆ ಅನುಗುಣ ನಿಮ್ ತಲೆಯಲ್ಲಿ ಏನಿರುತ್ತೋ, ಇಲ್ಲ ಇದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಾರ, ಆ ತರ ಯಾವುದನ್ನೇ ಆಗ್ಲಿ ಮಿಶ್ರ ಬೆಳೆ ಮಾಡ್ಕೊಳ್ಳಿ.
ಸರ್, ಈಗ ಎಷ್ಟೋ ಎಕರೆಗಟ್ಲೆ ಮಾಡಿದೀವಿ ನಾವು, 4 ವರ್ಷ 5 ವರ್ಷ ಆದ್ರೂ ಇನ್ನು ಕಾಯಿ ನಮ್ಗೆ ಕ್ರಾಪ್ ಬಂದಿಲ್ಲ ಅಂತ ಕೆಲವೊಂದು ಕಮೆಂಟ್ ಹಾಕಿದಾರೆ ನಮ್ಗೆ.
ಅಂದ್ರೆ ಈಗ ಹೇಳ್ತೀನಿ ಕೇಳಿ ಸರ್, ಅದೇ ಹೇಳೋದು, ಕಸಿಗೆ ತರಬೇಕಾದ್ರೆ 50 ರೂಪಾಯಿ ಜಾಸ್ತಿ ಆದ್ರೂ ಸರಿ ಗಿಡ ಕಸಿ ಗಿಡನ ಅಲ್ವಾ ನೋಡಿ ತರಬೇಕು. ಈಗ ಎಲ್ಲ ಒಂದ್ ಕಡೆ ತಂದ್ಬಿಟ್ಟಿರ್ತೀರಾ, ಗಿಡ ಕಮ್ಮಿ ಸಿಗುತ್ತೆ ಅಂತ ಹೇಳಿ ಅದು ಕಾಯಿ ಬಿಡೋದು ಲೇಟ್ ಆಗುತ್ತೆ. ಆಮೇಲೆ ಇನ್ನೊಂದೇನು ಅಂದ್ರೆ, ನೀವು ಕಸಿ ಗಿಡ ತಂದ್ರು ಕೂಡ ಆರೈಕೆ ಚೆನ್ನಾಗಿ ಮಾಡ್ಬೇಕು ಗಿಡಕ್ಕೆ. ಮೇನ್ ಆರೈಕೆ ನೋಡಿ, ನಾವು ಪ್ರತಿ ವಾರ 10 ದಿವಸ ಇಲ್ಲ 15 ದಿವಸಕ್ಕೆ ನಾವೇನೇ ಬಿಜಿ ಶೆಡ್ಯೂಲ್ ಇದ್ರು ಕೂಡ 15 ದಿನಕ್ಕೆ ಒಂದ್ಸಲ ಗಿಡ ಬಂದು ನೋಡ್ತೀವಿ, ಪ್ರತಿ ಗಿಡನೂ ನೋಡ್ತೀವಿ, ಏನಾಗಿದೆ ಎಂತು, ಇಲ್ಲ ನೀರ್ ಗಿಡದಲ್ಲಿ ನೀರ್ ನಿಲ್ತಿದ್ಯಾ, ನೀರ್ ನಿಲ್ಬಾರ್ದು ಮೇಜರ್ ಆಗಿ. ನೀರ್ ನಿಂತು ಒಂದ್ಸತಿ ಬೇರೆ ಕೊಳೆಯಕ್ ಸ್ಟಾರ್ಟ್ ಆಯ್ತು ಅಂದ್ರೆ ಗಿಡ ಹೊರಟೋಗುತ್ತೆ. ಹಂಗಾಗಿ ಮತ್ತೆ ಗಿಡಗಳು ಏನಾಗಿದೆ, ನೀರ್ ಹೋಗ್ತಿದ್ಯಾ, ಗೊಬ್ಬರ ಬೀಳ್ತಿದ್ಯಾ, ಮನೆ ಗೊಬ್ಬರ ಪ್ರತಿಯೊಂದು ನೋಡ್ತೀವಿ ಆಯ್ತಾ. ಆ ತರ ನೀವು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಯಾವುದೇ ಕಾರಣಕ್ಕೂ ಸರ್ 3.5 ವರ್ಷದಿಂದ ಕಸಿ ಗಿಡ ಆದ್ರೆ 3 ವರ್ಷದಿಂದ 4 ವರ್ಷದೊಳಗಡೆ ಕಾಯಿ ಬಿಡುತ್ತೆ.
ಕಸಿ ಅಲ್ಲದಿಲ್ದು 5 ವರ್ಷಕ್ಕೆ ಬಿಡುತ್ತೆ. ನೀವು ನೀಟಾಗಿ ಅದನ್ನ ಮೇಹನತ್ ಮಾಡ್ಬೇಕು. ಏನ್ ಮೇಂಟೆನೆನ್ಸ್ ಮಾಡ್ಲಿಲ್ಲ ಅಂದ್ರೆ ಸುಮ್ನೆ ಬಿಡು ಅಂದ್ರೆ ಏನು ಬಿಡಲ್ಲ. ಈಗ ನೀವು ಬೇರೆ ಯಾವ್ದೋ ತೆಂಗಿನ ಮರನೇ ಹಾಕಿರ್ತೀರಾ, ಬಿಡುತ್ತಾ? ಈಗ ಮುಂಚೆ ನೋಡಿ ತೆಂಗಿನ ಮರ, ತೆಂಗಿನಕಾಯಿ 10 ರೂಪಾಯಿ ಎಲ್ಲ ಇತ್ತು ರೈಟು ನಮ್ಮ ತಾತನ ಕಾಲದಲ್ಲೆಲ್ಲ. ಇವತ್ತು ಚಿನ್ನದ ರೈಟ್ ಆಗಿದೆ. ರೈತರೆಲ್ಲ ಏನ್ ಮಾಡ್ತಾರೆ ಹೇಳಿ? ತೋಟದಲ್ಲೇ ಇರ್ತಾರೆ, ರೈಟ್ ಸಿಗ್ತಿದೆ ಅಂತ. ಹಂಗೆ ನೀವು ಒಂದಲ್ಲ ಒಂದ್ ದಿವಸ ಬಟರ್ ಫ್ರೂಟ್ ಇವತ್ತು ನಾನು ಹೇಳ್ತೀನಿ 100 ರೂಪಾಯಿ ಲೆಕ್ಕ ಹಾಕಿದೀನಿ, ಬಟ್ ಮಾರ್ಕೆಟ್ ರೇಟ್ ಬೇರೆನೇ ಇದೆ. ನಾನು ಹೇಳ್ತಾರೆ 100 ರೂಪಾಯಿಗೆ ಬಂದ್ರು ನಮಗೆ ಲಾಸ್ ಆಗಲ್ಲ, ನಾವೇನೋ ಅದಕ್ಕೆ ಮಾಡಲ್ಲ, ಝೀರೋ ಮೇಂಟೆನೆನ್ಸ್ ಅದು. ಸೊ ಹಂಗಾಗಿ ನಾನು ಹೇಳ್ತೇನೆ ಸರ್.
ಸರ್, ಈಗ ನಮ್ಮ ವೀಕ್ಷಕರು ಕೇಳಿದ್ದಾರೆ, ಇದು 20ರಿಂದ 30 ರೂಪಾಯಿ ರೇಟು ಸಿಗಲ್ಲ, ಏನಕ್ಕೆ ಈ ತರ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ಅಂತ ಕೇಳಿದ್ದಾರೆ. ಈಗ ಅವ್ರಿಗೆ ನೀವೇನ್ ಹೇಳ್ತೀರಾ ಸರ್? ಈ
ಸರ್, ಫಸ್ಟ್ ಅವ್ರದ್ದು ಗಿಡ ಎಷ್ಟಿದೆ, ಎಷ್ಟು ತಂದು ತಗೊಂಡೋಗಿ 20 ರೂಪಾಯಿ 30 ರೂಪಾಯಿನ ಕೆಜಿ ಕೊಟ್ರು, ಇದು ಬೇಕು. ಸುಮ್ನೆ ಏನೋ ನಾನು ಮೆಸೇಜ್ ಮಾಡ್ತೀನಿ ಅಂತ ಮಾಡೋದು ಸೂಕ್ತ ಅಲ್ಲ. ನಾನು ಹೇಳ್ತೀನಿ ಕೇಳಿ ಸರ್, ಅವ್ರದ್ದು ನನ್ನ ಪ್ರಕಾರ, ನನಗೆ ಅನ್ಸಿದ ಪ್ರಕಾರ, ನನ್ನ ಅನುಭವದ ಪ್ರಕಾರ ಹೇಳ್ತಾ ಇದ್ದೀನಿ. ಈಗ ನಾನು ನೋಡಿ, ನಾನು ಗಿಡ ಹಾಕಿದ್ದೀನಿ, ನಾನು ಇಲ್ಲಿಂದ ಬೆಂಗಳೂರು ಹೋಗಕ್ಕಾಗಲ್ಲ, ಬೇರೆ ಕಡೆ ಎಲ್ಲ ಮಾರ್ಕೆಟಿಂಗ್ ಬಿಡಕ್ಕಾಗಲ್ಲ ಅಂತ ಹೇಳಿ ನಾನು ಪಕ್ಕದ ಯಾವ್ದೋ ಒಂದು ಸಿಟಿಲಿ ತಗೊಂಡೋಗಿ ಜ್ಯೂಸ್ ಅಂಗಡಿ ಕೊಟ್ರೆ 20-30 ರೂಪಾಯಿಗೆ ತಗೊಳ್ಳೋದು. ಯಾಕೆ ನಮ್ದು ಇದೆ, ಇಷ್ಟು ಕೊಡಂಗಿದ್ರೆ ಕೊಡಿ, ಅವ್ರಿಗೆ ಗೊತ್ತಿರ್ತದೆ ಇವ್ರದ್ದು ಯಾವಾಗ ಒಂದ್ 2-3 ಗಿಡ ಇರ್ಬೋದೇನೋ, ಹಾಗಾಗಿ ಹಿಂಗ್ ತಂದಿದ್ದಾರೆ ಅಂತ. ಸರ್, ಇದು ನೋಡಿ, ಒಂದು ಮಾರ್ಕೆಟ್ ಬಂದು ಗೋವಾದಲ್ಲಿ ತುಂಬಾ ಚೆನ್ನಾಗಿದೆ ಬಟರ್ ಫ್ರೂಟ್ ಮಾರ್ಕೆಟ್. ಇವತ್ತೇನು ಎಲ್ಲಾರ್ಗು ಮೊಬೈಲ್ ಇದೆ, ಬಟರ್ ಫ್ರೂಟ್ ಮಾರ್ಕೆಟಿಂಗ್ ಇನ್ ಕರ್ನಾಟಕ ಇಲ್ಲ ಇಂಡಿಯಾ ಅಂತ ಹೊಡೆದ್ರೆ ತೋರ್ಸುತ್ತೆ ತುಂಬಾ ಕಡೆ. ಎರಡನೇದು ಬೆಂಗಳೂರಲ್ಲೂ ಕೂಡ ತುಂಬಾ ಮಾರ್ಕೆಟಿಂಗ್ ಮಾಡ್ಬೋದು ನೀವು, ಜ್ಯೂಸ್ ಅಂಗಡಿಗಳಿಗೆ ಮಾಡ್ಬೋದು ಮಾರ್ಕೆಟಿಂಗ್. ಸರ್, ನಾನು ಹೇಳ್ತಾರೆ ಅದನ್ನ ನಿಮ್ಗೆ ಎಲ್ಲಾ ಖರ್ಚು ಕಳೆದು ಬೇಕಾದ್ರೆ 100 ರೂಪಾಯಿ ಕೆಜಿ ಕಣ್ಣು ಮುಚ್ಕೊಂಡು ಕೊಡ್ಬೋದು ನೀವು, ಆಯ್ತಾ? ಮೂರನೇದು ಕಲ್ಕತ್ತಾ ಮಾರ್ಕೆಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ ಬಟರ್ ಫ್ರೂಟ್ಗೆ, ಆಯ್ತಾ? ಇವ್ರು ಏನ್ ಮಾಡಿರ್ತಾರೆ, ಈ ಪಕ್ಕ ಪಕ್ಕ ಜ್ಯೂಸ್ ಅಂಗಡಿಗಳಿಗೆ ತಗೊಂಡೋಗ್ ಕೊಟ್ಟಾಗ ಅವ್ರು ಅಷ್ಟಕ್ಕೆ ತಗೊಳ್ಳೋದು, ಅದು ನಮ್ ತಪ್ಪಲ್ಲ. ಈಗ ಅವ್ರೇನ್ ಮಾಡ್ತಾರೆ ಬೇರೆ ಇದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕು ಜನ. ಈಗ ಇಲ್ಲಿ ತರಕಾರಿ ರೇಟ್ ಕಮ್ಮಿ ಇದೆ ಈ ಸಂತೆಲಿ ಅಂತೇಳಿ ಬೇರೆ ಸಂತೆಗೆ ಹೆಂಗ್ ಹೋಗ್ತಾರೋ ಆತರ ಇದನ್ನ ಹುಡುಕ್ಬೇಕು. ಈಗ ಗಿಡ ನೆಟ್ಟಿ ಎಲ್ಲಾ ಮಾಡಿ ನೀವು ಮಾಡಿರ್ತೀರ, ಬೆಳೆಸಿರ್ತೀರ 3-4 ವರ್ಷ, ಅದನ್ನ ಆರೈಕೆ ಮಾಡಿರ್ತೀರ, ಅದನ್ನ ಮಾರ್ಕೆಟಿಂಗ್ ಮಾಡೋ ಸ್ಕಿಲ್ ನಿಮ್ಗೆ ಇರ್ಬೇಕು. ನಿಮ್ಗೆ ಒಂದ್ ವೇಳೆ ಅದು ಗೊತ್ತಿಲ್ಲ, ತುಂಬಾ ನಿಮ್ದು ಕ್ವಾಂಟಿಟಿ ಜಾಸ್ತಿ ಇದೆ, ತುಂಬಾ ಗಿಡಗಳಿದ್ದು ನಮ್ಗೆ ಟನ್ಗಟ್ಲೆ ಬರುತ್ತೆ ಬಟರ್ ಫ್ರೂಟ್ ಅಂತಂದ್ರೆ ನೀವ್ ಹೇಳಿ ಬೇಕಾದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ 100% ನಾವು ನಿಮ್ ಮಾರ್ಕೆಟಿಂಗ್ ಮಾಡ್ಕೊಡ್ತೀವಿ.
ನಿಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ಮಾರ್ಕೆಟಿಂಗ್ ಮಾಡಿಸ್ಕೊಡ್ತೀವಿ
ಮಾಡಿಸ್ತೀವಿ ಸರ್, 100% ಮಾರ್ಕೆಟಿಂಗ್. ಎಲ್ಲೆಲ್ಲಿ ಯಾವ್ಯಾವ ಮಾರ್ಕೆಟಿಂಗ್ ಏನಿದೆ ಇವತ್ತು ರೈಟು ಬಟರ್ ಫ್ರೂಟ್ಗೆ, ಎಲ್ಲಿ ಎಷ್ಟು ಚೆನ್ನಾಗಿದೆ ಬಟರ್ ಫ್ರೂಟ್, ಅದನ್ನ ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ.
ಸರ್, ಇದರಲ್ಲಿ ಲಾಭ ಲಕ್ಷಗಟ್ಟಲೆ ಲಾಭ ನೋಡ್ಬೇಕು ಅಂದ್ರೆ ಮಿನಿಮಮ್ ಅಂದ್ರೆ ಎಷ್ಟು ಗಿಡ ಕಸಿ?
ಸರ್, ಈಗ ಅವ್ರದ್ದು ಜಮೀನ್ ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡ್ಸ್. ಈಗೆಲ್ಲ ನೋಡಿ, ಮಿಶ್ರ ಬೆಳೆ ಮೇಲೆ ರೈತರುಗಳು ತುಂಬಾ ಗ್ರೋತ್ ಆಗ್ತಾರದು, ಅರ್ಥ ಮಾಡ್ಕೊಳ್ಳಿ, ಆಯ್ತಾ? ಮಿಶ್ರ ಬೆಳೆ ಇದ್ದಷ್ಟು ಏನಾಗುತ್ತೆ, ಈಗ ನಾವು ಖಾಲಿ ನೋಡಿ, ಇದೆಲ್ಲ ಖಾಲಿ ಬಿಟ್ಟಿದ್ದು ನಾವು ಮುಂಚೆ, ಇದೆಲ್ಲ ಈಗ ಬಟರ್ ಫ್ರೂಟ್ ಏನ್ ಕೂರ್ಸಿದೀವಲ್ಲ, ಇದೆಲ್ಲ ಖಾಲಿ ಇದ್ದಿದ್ದು, ಇದು ಅಡಿಷನಲ್ ಇನ್ಕಮ್ ಇದು.
ಅದೇ
ನೀವ್ ಹೇಳ್ತಿರೋದು ತೋಟದ ಮಧ್ಯೆ ಖಾಲಿ ಬಿಡೋದಕ್ಕಿಂತ ಈ ಕ್ರಾಪ್ ಮಾಡಿ.
ಇದು ಮಾಡಿ. ಇದು ಮಾಡಿ. ಏನಾಗುತ್ತೆ ಲಾಸ್ಟಿಗೆ ನೋಡಿ ಸರ್, ಇದು 50 ರೂಪಾಯಿ ಕೆಜಿಗೆ ಹೋದ್ರು ನಿಮ್ಗೆ ಕಳ್ಕೊಳ್ಳೋದೇನಿದೆ? ನೀವೇನಾರು ಕಳ್ಕೊತೀರ ಇದಕ್ಕೆ? ಇಲ್ಲಪ್ಪ, 1 ಲಕ್ಷ ರೂಪಾಯಿ ಮೆಡಿಸಿನ್ ತಂದು ಹಾಕ್ತೆ, ಇಲ್ಲ 1 ಲಕ್ಷ ರೂಪಾಯಿ ತಂದು ಏನೋ ಒಂದು ಗೊಬ್ಬರ ಹೊಡಿಸ್ತೆ. ಸರ್, ನೀವು ಮನೆ ಗೊಬ್ಬರ ಹೆಂಗ್ ಕೊಡ್ತೀರೋ ಅದ್ರ ಮೇಲೆ ಕಾಯಿ ಬಿಡುತ್ತೆ ಇದು.
ನಾಟಿ ಗೊಬ್ಬರ.
ನಾಟಿ ಗೊಬ್ಬರ ಆಯ್ತಾ? ಮೇನ್ ನಾಟಿ ಗೊಬ್ಬರ ನೀವ್ ಏನ್ ಹಾಕ್ತೀರೋ ಅದ್ರ ಮೇಲೆ ಗ್ರೋತ್ ಆಗುತ್ತೆ ಗಿಡ ಚೆನ್ನಾಗಿ. ನೀರು, ಉಕ್ಕೆ, ಉಕ್ಕೆನ ನೀವೇನೆ ವರ್ಷಕ್ಕೊಂದ್ 3 ಸಲ ಉಕ್ಕೆ ಹೊಡೋದು ಸಾಕು. ತಿಂಗಳ ತಿಂಗಳ ಹೊಡೆಯೋ ಸಿಟಿ ಏನಿಲ್ಲ. ತುಂಬಾ ಚೆನ್ನಾಗಿ ಇದರಲ್ಲಿ ಅಡಿಷನಲ್ ಇನ್ಕಮ್ ತುಂಬಾ ಚೆನ್ನಾಗಿದೆ. ತೆಂಗಿನ ತೋಟದ ಕಾಯಿ ಕಾಯಿ ನಂಗೆ ಬಂತು ಆಯ್ತಾ? ಜೊತೆಗೆ ಬಟರ್ ಫ್ರೂಟ್ ಬಟರ್ ಫ್ರೂಟ್ ಹಂಗ್ ಬಂತು. ನಮ್ಗೆ ಲಾಸ್ ಆಗಿದೆ ಇದು.
ಅಂದ್ರೆ ನೀವು ಅಡಿಷನಲ್ ಆಗಿ ಮಾಡ್ಬೋದು, ಎಲ್ಲ ರೈತರುಗಳು ಮಾಡಿ ಅಂತ ಹೇಳಿ.
ಮಾಡ್ಬೋದು ಸರ್, 100% ಮಾಡ್ಬೋದು. ನಾವು ಎಲ್ಲಿ ಯಾವುದನ್ನೇ ಒಂದಾದ್ರೂ ಚೆನ್ನಾಗಿ ದುಡಿತೀವಿ ಅಂತೀವೋ ಅಲ್ಲಿ ಮಾರ್ಗ ಇರುತ್ತೆ. ನಾವು ಫಸ್ಟೇ ನೆಗೆಟಿವ್ ಆಗಿ ತಲೆ ತುಂಬಿಕೊಂಡು ಇದು ಆಗದೇ ಇಲ್ಲ ಅಂದ್ರೆ ಏನೂ ಆಗಲ್ಲ. ಈಗ ನೋಡಿ, ಮುಂಚೆಲ್ಲ ತೆಂಗಿನ ತೋಟದಲ್ಲಿ ತೆಂಗಿನಕಾಯಿ 10 ರೂಪಾಯಿಗೆ ಹೋದ್ರೆ ಪುಣ್ಯ ಅಂತಿದ್ರು. ಇವತ್ತು ಎಷ್ಟು ಮಟ್ಟಿಗೆ ಹೋಗಿದೆ ರೈಟು? ಇವತ್ತು ಕಂಟಕ್ಕೂ ಬೆಲೆ ಬಂದಿದೆ. ಹಾಗಾಗಿ ಬಟರ್ ಫ್ರೂಟ್ ಏನು ಅದಂತದ್ದು ಏನಿಲ್ಲ. ಬಟರ್ ಫ್ರೂಟ್ ಅಲ್ಲಿ ತುಂಬಾ ಯೂಸ್ ಆಗುತ್ತೆ. ಒಂದ್ರ ಮೇಲೆ ಬಟರ್ ಫ್ರೂಟ್ ಡಿಪೆಂಡ್ಸ್ ಆಗಿಲ್ಲ. ಮುಂಚೆಲ್ಲ ನಮ್ಮ ಪೂರ್ವಿಕರೆಲ್ಲ ಬೆಣ್ಣೆ ಹಣ್ಣು ಅನ್ನೋರು ಅದನ್ನ, ಆಯ್ತಾ? ಬಟರ್ ಫ್ರೂಟು ತುಂಬಾ ಏನೇನಕ್ಕೆ ಅಂದ್ರೆ, ಈಗ ಒಂದ್ ನೋಡಿ, ಫೇಶಿಯಲ್ಗೆ ಹೋಗುತ್ತೆ ಒಂದು, ಈ ಜ್ಯೂಸ್ ಕುಡಿಯೋರ್ಗೆ ಎಕ್ಸಸ್ ಆಫ್ ಹೀಟ್ಗೆ, ಮತ್ತೆ ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ ಬಾಡಿಲಿ ಅಂತ ಹೇಳಿ ಅದಕ್ಕೊಂದು ತಗೋತಾರೆ. ಒಂದು ಹೊರಗಡೆ ಔಟ್ ಆಫ್ ಕಂಟ್ರಿ ಎಕ್ಸ್ಪೋರ್ಟ್ ಆಗ್ತಿದೆ ತುಂಬಾ. ಸೊ ಹಂಗಾಗಿ ಸರ್, ಇನ್ನ 10,000 ಜನ ರೈತರು ಬೆಳೆದ್ರು ಕೂಡ ಲಾಸ್ಟಿಗೆ 50 ರೂಪಾಯಿ ಕೆಜಿ ಬಂದ್ರು ಕೂಡ ಇದೇನ್ ಮೋಸ ಆಗಂತದಲ್ಲ.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ ಸರ್ ಬಟರ್ ಫ್ರೂಟ್ ಬಗ್ಗೆ?
ಸರ್, ಬಟರ್ ಫ್ರೂಟ್ ಅಂತಲ್ಲ, ನಾನು ಬಟರ್ ಫ್ರೂಟ್ ಜೊತೆಗೆ ಮಿಶ್ರ ಬೆಳೆ ಮಾಡಿ, ಸಕ್ಸಸ್ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವ್ ಯಾರನ್ನೂ ಈಗ ನೀವು ಬಂದಿಲ್ಲಿ ಇಂಟರ್ವ್ಯೂ ಮಾಡ್ತಾ ಇದ್ರೆ ಏನೋ ಒಂದು ಸುಳ್ಳು ಹೇಳ್ಬೇಕು ಅನ್ನೋದಲ್ಲ. ನಾವೇನ್ ಮಾಡಿದ್ವಿ ಅದನ್ನ ಶೇರ್ ನಿಮ್ಮ ಹತ್ರ ತಿಳಿಸ್ತಾ ಇದೀವಿ, ಶೇರ್ ಮಾಡ್ಕೊತಾ ಇದೀವಿ ಅಷ್ಟೇನೆ. ಬಟ್ ನೀವು ಮಾಡ್ಲಿ ಅಂತ ಹೇಳಿ ಇದನ್ನ ಮಾಡೋದ್ರಿಂದ ಯಾರು ಲಕ್ಷಾಂತರ ರೂಪಾಯಿ ಕಳ್ಕೊಳ್ಳೋದು ಇಲ್ಲ. ಇನ್ನ ನಿಮ್ಗೆ ಅಡಿಷನಲ್ ಇನ್ಕಮ್ ಹೊರತು ಯಾವ್ದು ಇದ್ರಲ್ಲೂ ನಿಮ್ಗೆ ಮೋಸ ಆಗಲ್ಲ ಅಂತ ಹೇಳ್ತೀನಿ sir.
Okay sir, thank you.